ಮುಳಬಾಗಿಲು ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿ ಆದಿನಾರಾಯಣರವರು ತಾಲೂಕಿನಲ್ಲಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಮಾಡಿದ್ದು, ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದು ಸಾವಿರ ಹೆಲ್ಮೆಟ್ ನೀಡಲು ಸಂಕಲ್ಪ ಮಾಡಿ ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಮುಳಬಾಗಿಲು ನಗರದ ಹೊರವಲಯದ ಬಾಲಾಜಿ ಭವನ ಹತ್ತಿರ ಬೃಹತ್ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಕಾರ್ಯಕರ್ತರ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೋಲಾರದ ಶಾಸಕರು ಕೊತ್ತೂರು ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ರವರಿಂದ ಚಾಲನೆ ನೀಡಿದರು. ಹೆಚ್ಚಿನ ಪೊಲೀಸ್ ಭದ್ರತೆಯಲ್ಲಿ ಬೆಳಗಿನ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿ ಒಂದು ಗಂಟೆ ಸಮಯಕ್ಕೆ ಇಪ್ಪತ್ತೈದು ಸಾವಿರ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ಜನಸ್ತೋಮ ನೆರೆದಿತ್ತು. ಕೊನೆಗಳಿಗೆಯಲ್ಲಿ ಸರತಿ ಸಾಲಿನಲ್ಲಿ ಆಗಮಿಸಿದ ಸಾವಿರಾರು ಮಂದಿಗೆ ಹೆಲ್ಮೆಟ್ ಸಿಗದ ಕಾರಣ ನೂಕುನುಗ್ಗಲು ಸಂಭವಿಸಿತು. ಈ ಸಂದರ್ಭದಲ್ಲಿ ಸುಮಾರು ಸಾವಿರಾರು ಜನರು ನಿರಾಸೆಯಿಂದ ತೆರಳಿದರು.
బాక్తీయప్ప
హెల్మెట్ లేకుండా అయిపోయింది అంట, ఏం చేస్తావు?
అయిపోతే అంతే కదా.
ఆ?
అయిపోతే ఏం చేయలేక పోతా ఉండేది.
ఆ.
సిక్తే చూసేది లేకుండా పోతా
నో. ఆ?
ಒಂದೇ ಇಲ್ಲ ಸರ್,
ఆ?
ನಾವು ಓಟ್ ಹಾಕಲ್ಲ ಅಷ್ಟೇ.
ఆ. ನಿಮ್ಗೆ ಬಂದಿಲ್ವಾ?
ಎಲ್ಲಿ ಕಾಯ್ತಾನೆ ಇದ್ದೀವಿ ನೋಡು.
ಬೆಳಗ್ಗೆಯಿಂದ ಕೊಡ್ತಾ ಇರೋದು.
ಬೆಳಿಗ್ಗೆ ಅಂದ್ರೆ ಕಾಯ್ತಾ ಇದ್ದೀವಿ, ಯಾರಿಗೆ ಗೊತ್ತಾಗುತ್ತೆ?
ಯಾರಿಗೆ?
ಹಾಕಲ್ಲ ನಾವು.
<laughs>
ಇಲ್ಲಾಂದ್ರೆ ಹಾಕಲ್ಲ ನಾವು.
ಹೆಲ್ಮೆಟ್ ಕೊಡಬೇಕು, ಇಲ್ಲಾಂದ್ರೆ ನಿಮ್ಮ ಹತ್ರ ಬರ್ತೀವಿ ನಾವು.
ಈಗ ಹೆಲ್ಮೆಟ್ ಅಲ್ಲಿ
ಇಷ್ಟ
ಕೊಡ್ತಿದ್ರೆ, ಇಲ್ಲಾಂದ್ರೆ ಏನು ಮಾಡ್ತೀರಾ?
ಸರ್, ಬೇಕು ಸರ್, ಅದಕ್ಕೋಸ್ಕರ ನಾನು ಬಂದಿರೋದು.
ಹಾಂ.
ಬೇಕು ಸರ್ ಹೆಲ್ಮೆಟ್.
ಹಾಂ, ಸರಿ ಸರಿ ಸರ್. ಹಾಂ.
ఏం హెల్మెట్లు పిలిపించి కొట్టించదా? ఇదేనా న్యాయం చేయదా?
కాదు నా ఫస్ట్ లో వచ్చింది, కాదు నా ఫస్ట్ లో వచ్చింది. నాలుగు ఐదు ఇచ్చేసి ఇట్లా ఇచ్చేయాల్సి లీడర్లు వాళ్ళ ఇంటికి పోయి ఇచ్చుకొని ఉండాల. క్యూలో వచ్చిన వాళ్ళకి లేదు. ఫస్ట్ లో పిలిపించుకొని వాళ్ళు మాత్రం ఇచ్చేయండి. ఎల్రు ಅವ್ರ ಲೀಡರು ಪೊಲೀಸರು ಹೊಡೆದ್ರು. ಯಾರಿಗೊಬ್ರು ಇಬ್ಬರಿಗೆ ಹೊಡೆದ್ರು ಅಷ್ಟೇ. ಕೊಡ್ಬೇಕಿದ್ರ ಲೀಡರ್ ಮನೆಗೆ ಎತ್ಕೊಂಡು ಹೋಗಿ ಲಾರಿಯಲ್ಲಿ ಕೊಡ್ಕೋಬೇಕಿತ್ತು.
ಅಲ್ಲ, ಇವಾಗ ಹೆಲ್ಮೆಟ್ ಕೊಡ್ತೀರಿ ಅಂತ ಕರ್ಸದಲ್ಲ, ಎಲ್ರಿಗೂ ಕೊಡ್ಬೇಕು. ಊರೂರು ಬಂದು ಏ ಹೆಲ್ಮೆಟ್ ಕೊಡ್ತೀರಿ ನಾಲ್ಕನೇ ತಾರೀಕು ಎಲ್ರು ಬರ್ರಿ ಅಂತ ಪೋಲ್ಗಳಲ್ಲಿ. ಅಯ್ಯೋ, ಅದು ಹೆಲ್ಮೆಟ್ ಬೇಡ, ನನ್ ತುಣ್ಣಿ ಏನು ಬೇಡ. ಹೆಲ್ಮೆಟ್ ಲಕ್ಷ ರೂಪಾಯಿ ಕೊಟ್ಟು ಗಾಡಿ ಇಸ್ಕೊಂಡಿದ್ದು ಹೆಲ್ಮೆಟ್ ಇಸ್ಕೊಳಕ್ಕಿದ ಏನು ಹೇಳಿದಾರೆ ಅಂತ ಬಂದಿರೋದು.
అన్నా ఏమైంది?
ಹತ್ತತ್ ಕೊಡು ಒಬ್ಬೊಬ್ಬ ಒಬ್ಬೊಬ್ಬನಿಗೆ ಈ ತರ ಮಾಡಿದ್ರೆ ರಾಜಕೀಯ ಇದು. ಹೆಲ್ಮೆಟ್ ಕೊಡ್ತೀರಿ ಅಂದ್ರೆ ಕೊಡ್ಬೇಕು, ಇಲ್ಲ ಅಂದ್ರೆ ಕೆಲ್ಸ ಬಿಡ್ಬೇಕು. ಏನಕ್ಕೆ ಮಾಡ್ತೀರಿ ಈ ಕೆಲ್ಸಗಳು? ಜನರನ್ನ ಮೋಸ ಮಾಡಕ್ಕೆ ಕೂಲಿ ನಾಲಿ ಬಿಟ್ಟು ಎಲ್ಲ ಬಂದು ಈ ತರ ಮಾಡಿದ್ರೆ ಏನಾಗುತ್ತೆ ಹೇಳಿ ಸರ್.
ದರೋಡೆ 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 ವೀಕ್ಷಕರೇ, ದರೋಡೆ ದರೋಡೆ. ಅಂತ ಸರಿಯ ಮಾತು. ನೂಕುನುಗ್ಗಲು. చెప్పారా
ಜಗ್ಗನಕ, ಜಗ್ಗನಕ, ఇది ఇదే కావాల్సినది, ఇది మాకు కావాల్సినది ఇదేరా, మాకు కావాల్సినది ఇదేరా. పెరుకు పెరుకు.
ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಏನ್ ಹೇಳ್ತಾರೆ ಆಯಾ ಮಾರ್ಗದಲ್ಲಿ ಮಾತ್ರ ಹೋಗಿ.